ಗೋಕಾಕ್ನ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಭಾರೀ ಅವ್ಯವಹಾರ ನಡೆದಿದ್ದು, ಸಿಬ್ಬಂದಿಯಿಂದಲೇ ಕೋಟ್ಯಾಂತರ ರೂಪಾಯಿ ಲಪಟಾಯಿಸಿದ ಘಟನೆ ಗುರುವಾರ ನಡೆದಿದೆ. ನಗರದ ಗುರುವಾರ ಪೇಟೆಯಲ್ಲಿರುವ ಬ್ಯಾಂಕ್ ಠೇವಣಿದಾರರಿಗೆ ವಂಚಿಸಿ ಬ್ಯಾಂಕ್ಗೆ ದ್ರೋಹ ಬಗೆದವರ ವಿರುದ್ಧ ದೂರು ದಾಖಲಾಗಿದೆ. ಫಿಕ್ಸ್ ಡೆಪಾಸಿಟ್ ಮಾಡಿದ ಹಣ ಮೇಲೆ ಸಿಸಿ ಮತ್ತು ಡೆಪಾಸಿಟ್ ಸಾಲ, ಪಿಗ್ಮಿ ಸಾಲ ಅಂತ ಪಡೆದು ದೋಖಾ ಮಾಡಿದ್ದಾರೆ. ಸಾಲ ಪಡೆಯುವ ಮುನ್ನ 6ಕೋಟಿ 90ಲಕ್ಷ ಡೆಪಾಸಿಟ್ ಮಾಡಿದ್ದ ಖದೀಮರು ಇದೇ ಹಣದ ಮೇಲೆ ಬರೋಬ್ಬರಿ 74 ಕೋಟಿ ಸಾಲದ ರೂಪದಲ್ಲಿ ಹಣ ಪಡೆದಿದ್ದ ಬ್ಯಾಂಕ್ ಸಿಬ್ಬಂದಿ 2021ರಿಂದ 24ರವರೆಗೆ ಬ್ಯಾಂಕ್ನ ಓರ್ವ ಸಿಬ್ಬಂದಿ ಹಾಗೂ 13 ಜನ ಹಣವನ್ನ ಲೂಟಿ ಹೊಡೆದಿದ್ದಾರೆ. ಸಾಲದ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಪಡೆದು ಬ್ಯಾಂಕ್ಗೆ ದೋಖಾ ಮಾಡಿರುವ ಅವರು, ಡೆಪಾಸಿಟ್ ಹಣವೂ ಇಲ್ಲ, ಸಾಲ ಕೂಡ ಮರುಪಾವತಿ ಆಗದಕ್ಕೆ ಠೇವಣಿದಾರರು ಕಂಗಾಲಾಗಿದ್ದಾರೆ. ಬ್ಯಾಂಕ್ನ ಓರ್ವ ಸಿಬ್ಬಂದಿ ಹಾಗೂ ಆತನ ಸಂಬಂಧಿಕರ ವಿರುದ್ಧ ದೂರು ದಾಖಲಾಗಿದ್ದು, ಒಟ್ಟು 14 ಜನರ ವಿರುದ್ಧ ಬ್ಯಾಂಕ್ ಅಧ್ಯಕ್ಷನಿಂದ ದೂರು ನೀಡಲಾಗಿದೆ. ಬ್ಯಾಂಕ್ನ ಅಧ್ಯಕ್ಷ ಜಿತೇಂದ್ರ ಮಂಗಲೇಕರ್ ಗೋಕಾಕ್ ನಗರ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ. ಬ್ಯಾಂಕ್ ಅವ್ಯವಹಾರ ಗೊತ್ತಾಗುತ್ತಿದ್ದಂತೆ ದೌಡಾಯಿಸಿದ ಠೇವಣಿದಾರರು ಶುಕ್ರವಾರ ಠಾಣೆಗೆ ಬರುವಂತೆ ಠೇವಣಿದಾರರಿಗೆ ಪೊಲೀಸರು ಸೂಚನೆ ನೀಡಿದ್ದಾರೆ.
ಹೇಳ್ತಾರ, ನೀವು ಕ್ರೌಡ್ ಬರೋದ್ರಂದ್ರ ಬ್ಯಾಂಕ್ನವ್ರ ಕಂಟ್ರೋಲ್ ಆಗುದಿಲ್ಲತ್ತ. ಅದಕ್ಕಾಗಿ ನೀವು ಎಟ್ರು ಎಟ್ ಡಿಪಾಸಿಟ್ ಇಟ್ರಿ, ಪಿಗ್ಮಿ ತುಂಬೇರಿ. ಇಲ್ಲಿ ಯಾರು ರೊಕ್ಕ ಅಕೌಂಟ್ದಾಗ ಸ್ಟ್ರಕ್ ಆಗ್ಯಾವು, ಅವ್ರು ಎಲ್ಲಾರು ಶುಕ್ರವಾರ ದಿನ ಪೊಲೀಸ್ ಸ್ಟೇಷನ್ ಬರ್ಬೇಕಂತ ಹೇಳ್ತಾರ. ಯಾಕಂದ್ರೆ ನೀವು ಇಲ್ಲಿ ಹೇಳಿದ್ ಯಾರು ಕೇಳುವಾರು, ನಾಳೆ ಬ್ಯಾಂಕ್ನವ್ರು ಮಾತು ಕೇಳುದಿಲ್ಲ, ಇವ್ರು ಬ್ಯಾಂಕ್ನವ್ರು ದುಮಡಿ ಮಾಡ್ತಾರು. ಇಲ್ಲಿ ಏನು ನೀವು ಯಾರಿಗೂ ಉತ್ತರ ಕೊಡಕ್ ಹೋಗ್ಬ್ಯಾಡ್ರಿ. ಎಲ್ಲಾರು ಶುಕ್ರವಾರ ದಿವಸ ಪೊಲೀಸ್ ಸ್ಟೇಷನ್ ಬರತ್ತೆ ಸಾಹೇಬ್ರು ಹೇಳತ್ತಾರ. ಯಾವ ಪೊಲೀಸ್ ಸ್ಟೇಷನ್ ರೀ? ಇದ
ಇಲ್ಲಪ್ಪ, ಹೇಳ್ತಾ ಇದೀವಲ್ಲ, 5 ನಿಮಿಷ ಫಸ್ಟ್ ಕೇಳ್ಬೇಕಿಲ್ಲ.
ಇಲ್ಲ, ಅವ್ರು ಕೇಳೋದು ಕರೆಕ್ಟ್ ಐತಿ.
ಕೇಳ, ಫಸ್ಟ್ ಕೇಳ.
ಇಲ್ಲಿ ಬರ್ತಾವ್ರಿ, ಹೆಂಗಿರ್ತೈತಿ ಒಂದ್ ಸ್ವಲ್ಪ.
ಈಗ ಏನಾಗಿಲ್ಲಪ್ಪ, ನಿನ್ಗೇನೂ ಆಗಿಲ್ಲ, ನಿನ್ನ ಅಮೌಂಟ್ ಬರ್ತಾವೆ, ತಲೆಯ ಕಟ್ಕೋತಿದ್ಯಾ? ಫಸ್ಟ್ ಕೇಳಿ ಫಸ್ಟ್.
ಈಗ ಎಲ್ಲ ಇಲ್ಲಿ ನೋಡ್ರಿ, ಈಗ ನಿಮ್ ಏನ್ ಎಲ್ಲಾ ಹೂವಾ ಪೂವಗಳಿಗೆ ಶುಕ್ರವಾರ ದಿವಸ ತೆರೆ ಬೀಳ್ತೈತಿ. ಇದು ಸಾಹೇಬ್ರು ಹೇಳತ್ತಾರು, ಮತ್ತ ಅರ್ಥ ಮಾಡೋ ಶುಕ್ರವಾರ ದಿವಸ ಟೈಮಿಂಗ್ ಹೇಳ್ರ ಅವ್ರಿಗೆ.
3 ದಿನ ಆದ್ಮೇಲೆ.
ಟೈಮಿಂಗ್ ಅಲ್ರಿ, ಸಮಯ ಶುಕ್ರವಾರ ಸಮಯ.
ಶುಕ್ರವಾರ ಸಮಯ 11 ಗಂಟೆಗೆ, 12 ಗಂಟೆ ಬರತ್ತೆ.
12 ಗಂಟೆಗೆ ನೋಡ್ರಿ ಶುಕ್ರವಾರ ದಿನ. ಮತ್ ನಮಾಜ್ ಹೋಗೋದೈತೆ ಅನ್ಬೇಡ.
ನಮಾಜ್ ಒಂದೂವರೆ ಅಲ್ವಾ?
ಅಲ್ಲ, ಶುಕ್ರವಾರ ಹಂಗ ಅನ್ಬೇಡ ಅಂತ ಹೇಳ್ತೇನಿ. ಮತ್ತ ಎಲ್ಲಾರು ಶುಕ್ರವಾರ ದಿವಸ 12 ಗಂಟೆಗೆ ಗ್ರಾಮೀಣ ಸ್ಟೇಷನ್ ರೀ, DYSP office, ಅಲ್ಲಿ ಜೀತಾನಂದ್ ಇರ್ತಾರು. ನಿಮ್ಮ ಎಲ್ಲಾ ಈ ಏನ ಪ್ರಶ್ನೆಗಳು ಅದಾವಲ್ಲ ಮನುಷ್ಯನಾಗ, ನನ್ನ ರೊಕ್ಕ ಗೌಂಡ್ಯಾರ ಪಗಾರ ಹೆಂಗ್ ಕೊಡುದು, ತಪ್ಪು ತಿಳಿಬೇಡ್ರಿ. ಎಲ್ಲಾರ್ಗು ಚಾಲೂ ಆಕೈತ್ರಿ. ಆಕ್ಚುಲಿ ಅವ್ರ ನಿಮ್ ಖರ್ಚಿಗೆ ಹಿಂಗ್ ಮಾಡಾಕತ್ಕೊಂಡ್ರ ಬ್ಯಾಂಕ್ ಕೀಲಿ ಹಾಕತ್ತಾರ. ಅದನ್ನ ಸಮಾಧಾನ ನಾವು ತಗೊಂಡು ಅಂದ್ರ ರನ್ನಿಂಗ್ ಇರ್ತೈತಿ. ನೀವು ಶುಕ್ರವಾರ ದಿವಸ ಎಲ್ಲಾರು ಅಲ್ಲಿ ಡಿಪಾಸಿಟ್ ಎಲ್ಲಾರು ಅಲ್ಲಿ ಹೋಗುಣ್ರಿ. ನನ್ನ ಡಿಪಾಸಿಟ್ ಅದಾವ, ಅಲ್ಲೇ ಹೋಗುಣ್ರಿ. ಶುಕ್ರವಾರ ಹೋಗಿ ಅವ್ರ ಜೀವತನ ಏನ್ ಹೇಳ್ತಾರ ಅವ್ರು ಹೇಳ್ಯಾರ. ಈಗ ಅವ್ರ ಆಸ್ತಿ ಆದ್ರೂ ಮಾರಿ ಇಲ್ಲಿ ಎಲ್ಲಾರು ಕೊಡುವಂತ ಕೆಲಸ ಆಕೈತಿ. ಯಾರು ತಲೆ ಕೆಡ್ಸ್ಕೋಬಾರ್ದಂತ ಅನ್ನಾರು ಹೇಳ್ಯಾರ. ಆ ಸೇಮ್ ಎಲ್ಲಾರು ಶಾಂತಿ ಇರ್ತದ ಇರುಣ್ರಿ, ಹೋಗುಣ್ರಿ.
ಆಯ್ತು, ಎಲ್ಲರೂ ನಡು ಬರ್ರಿ ಎಲ್ಲರೂ. ಓಕೆ, ಧನ್ಯವಾದ.
Rajashekhar Hiremath, KNN Kannada, Belagavi.